ಕಲಬುರಗಿ ಜಿಲ್ಲೆಯ ಮತ್ತು ಬೀದರ್ ಜಿಲ್ಲೆಯ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳ ವಿವಿಧ ಭಾಗಗಳಿಂದ ಆಗಮಿಸಿರುವ ಭಾರತೀಯ ಜನತಾ ಪಾರ್ಟಿಯ ಗೌರವಾನ್ವಿತ ಮುಖಂಡರುಗಳೇ, ಬಂಧುಗಳೇ, ಈ ಪ್ರತಿಭಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರೇ, ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲ್ವಾದಿ ನಾರಾಯಣ ಸ್ವಾಮಿ ಅವರೇ, ಮಾಜಿ ಸಚಿವರಾದಂಥ ಸಿಟಿ ರವಿ ಅವರೇ, ಗುಲ್ಬರ್ಗಾ, ಬೀದರ್ ಈ ಭಾಗದ ಎಲ್ಲ ಗೌರವಾನ್ವಿತ ಶಾಸಕರುಗಳೇ, ಮಾಜಿ ಶಾಸಕರುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಪದಾಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆ ಏನ್ ನಡೆದಿದೆ, ಆ ಆತ್ಮಹತ್ಯೆಯ ಹಿಂದೆ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರ ಕೈವಾಡ ಇದೆ ಅನ್ನುವಂತಹ ಒಂದು ಶಂಕೆ ಡೆತ್ ನೋಟ್ ಇದೆಯಲ್ಲ, ಈ ಡೆತ್ ನೋಟ್ ಅಲ್ಲಿ ಮೆನ್ಷನ್ ಆಗಿದೆ. ಸೊ ಇಡೀ ರಾಜ್ಯಕ್ಕೆ ಕಾನೂನಿನ ಪಾಠ ಹೇಳ್ತಕ್ಕಂಥ, ನೈತಿಕತೆಯ ಪಾಠ ಹೇಳ್ತಕ್ಕಂಥ, ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನವನ್ನ ಫಾಲೋ ಮಾಡಿ ಅಂತ ಹೇಳಲಿಕ್ಕೆ ಇವತ್ತು ಪ್ರತಿಭಟನೆ. ನನ್ನ ಹೆಸರೇನು ಮೆನ್ಷನ್ ಆಗಿಲ್ಲ ಅದರಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಗಮನಕ್ಕೆ ಇಲ್ಲಿರ್ತಕ್ಕಂಥ ಮಾಧ್ಯಮದ ಮತ್ತು ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಇವ್ರ ಹೆಸರು ಹೇಗೆ ಮೆನ್ಷನ್ ಆಗಿದೆ ಅಂತ ನಾನು ಓದ್ಬಿಡ್ತೀನಿ. ಸಾಮಾನ್ಯವಾಗಿ ನಾವು ಎಕ್ಸ್ಟೆಂಪ ಮಾತಾಡಿದ್ರೆ ಇವ್ರ ಮನ್ಸಿಗೆ ಬಂದಂಗ ಮಾತಾಡ್ತಾರೆ ಅಂತ ನಾನು ಓದ್ತೀನಿ ಇದನ್ನ. ಪತ್ರದಲ್ಲಿ ಇಲ್ಲ ಅಂತ ಹೇಳ್ತಾರಲ್ಲ, ಈ ಡೆತ್ ನೋಟ್ ಅಲ್ಲಿ ಇದೆ. ನಾನು ಓದ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ. ನನಗೆ ಪ್ರಿಯಾಂಕ ಖರ್ಗೆ ಅವರು ಹೇಳಿದ ಮಾತು ದಾಟುವುದಿಲ್ಲ ಎಂದು ಹೇಳಿಕೊಂಡಿರ್ತಾನೆ. ಯಾರದು? ರಾಜು ಎಂತವನು? ರಾಜು ಕಪ್ಪನವ್ರು ಹೇಳಿರೋದು. ಈ ಟೆಂಡರ್ ಮಾಡಿಸಿಕೊಡಲು 5% ದುಡ್ಡಿನ ಬೇಡಿಕೆ ಇಟ್ಟಿರುತ್ತಾನೆ. ಯಾರು? ಕಪ್ಪನೂರು. ನಾನು ಪ್ರಿಯಾಂಕ ಖರ್ಗೆ ಅವರು ಹೇಳಿದ ನನ್ನ ಮಾತನ್ನು ದಾಟುವುದಿಲ್ಲ ಎಂದು ಹೇಳಿಕೊಂಡಿದ್ದಾನೆ. ಸುಮಾರು 5-6 ಬಾರಿ ಇಬ್ಬರು ಬೆಂಗಳೂರಿಗೆ ಹೋಗಿ ಮಾನ್ಯ ಮಂತ್ರಿಗಳ ಜೊತೆಗೆ ಭೇಟಿಯಾಗಿರುತ್ತೇವೆ. ಆದರೂ ಮಾನ್ಯ ಮಂತ್ರಿಗಳು ಅಂದಿನ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇಜಾಜ್ ಹುಸೇನ್ ರವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ. ಈತ ಇದನ್ನು ಎರಡನೇ ಸೆಂಟೆನ್ಸ್ ಅಲ್ಲಿ ಇರೋದು. ಈತ ಇದನ್ನು ಮಾನ್ಯ ಮಂತ್ರಿಗಳಿಗೆ ಹೇಳಿ ಮಾಡಿಸಿಕೊಡುತ್ತೇನೆ. ಮಾನ್ಯ ಮಂತ್ರಿಗಳು DPR chief secretary ಅವರಿಗೆ ಮೊಬೈಲ್ ಕಾಲ್ ಮೂಲಕ ಹೇಳಿರುತ್ತಾರೆ. ಆದ್ರೆ ಇದರಲ್ಲಿ ಬೀದರ್ನ ಬಿಲ್ಲುಗಳು ಮಾತ್ರ ಚೀಫ್ ಸೆಕ್ರೆಟರಿ ಮಾಡಿರುತ್ತಾರೆ. ಇದು ಡೆತ್ ನೋಟ್. ಈ ಡೆತ್ ನೋಟ್ ಅಲ್ಲಿ ಪ್ರಿಯಾಂಕ ಖರ್ಗೆ ಅವರ ಹೆಸರು ಬಂದಿರೋದ್ರಿಂದ ನೈತಿಕತೆ ಬಗ್ಗೆ ಬೊಕ್ಕಳೆ ಬಿಡ್ತೀಯಲ್ಲಪ್ಪ ನೀನು, ರಿಸೈನ್ ಮಾಡೀಗ. ರಿಸೈನ್ ಮಾಡಬೇಕು. ರಿಸೈನ್ ಮಾಡಿ ಎನ್ಕ್ವೈರಿ ಆಗಿ ನೀನು ತಪ್ಪಿತಸ್ಥ ಅಲ್ಲ, ಈ ಪ್ರಕರಣದಲ್ಲಿ ನೀನು ಭಾಗಿಯಲ್ಲ ಅನ್ನೋದು ಪ್ರೂವ್ ಆದ್ಮೇಲೆ ವಾಪಸ್ ಬಂದು ಮುಖ್ಯಮಂತ್ರಿ ಆಗು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನೈತಿಕತೆಯ ಪಾಠ ಹೇಳ್ತಕ್ಕಂತ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಕಾನೂನಿನ ಪಾಠ ಹೇಳ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಕಾನೂನು ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ. ಹಾಗಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತ ಅವ್ರ ಮನೆಗೆ ಮುತ್ತಿಗೆ ಹಾಕಕ್ ಬಂದಿದ್ದೀವಿ.
ಎಷ್ಟು ಜನ ಬರ್ತೀರಿ ಹೇಳಿ ಅಂತ ಹೇಳಿದ್ರು. ನಿಮಗೆ ಟೀ ಕಾಫಿ ಕೊಡ್ತೀವಿ ಅಂತ ಹೇಳಿದ್ರು, ಎಳ್ನೀರ್ ಕೊಡ್ತೀವಿ ಅಂತ ಹೇಳಿದ್ರು. ಇದನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಸಾವಿನ ಮನೆಯಲ್ಲಿ ನಿಂತ್ಕೊಂಡು ನಗ್ನಗ್ತಾ ಬನ್ನಿ, ನಿಮಗೆ ಕಾಫಿ ಕೊಡ್ತೀನಿ ಅಂತ ಹೇಳ್ಬಾರ್ದಾಗಿತ್ತು. ಈಗ ಪೊಲೀಸ್ ಕಮಿಷನರ್ಗೆ ಹೇಳಿ, ಅವ್ರ ಮನೆಗೆ ಹೋಗ್ತೀವಿ ಈಗ, ನಮಗೆ ಕಾಫಿ ಟೀ ಎಳ್ನೀರು ಅರೇಂಜ್ ಮಾಡಿ. ಅವರೇ ಕರೆದಿದ್ದಾರಲ್ಲ, ಬರ್ತೀವಿ ಈಗ, ಎಲ್ಲನೂ ಅರೇಂಜ್ ಮಾಡಿ. ವಿಶೇಷವಾಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂತ ಸಚಿನ್ ಪಾಂಚಾಳ್ ಇದಾರಲ್ಲ, ಅವ್ರ ಮನೆಯವ್ರನ್ನೆಲ್ಲ ಕರ್ಕೊಬರ್ತೀವಿ ನಿಮ್ ಮನೆ ಮುಂದೆ. ಉತ್ತರ ಹೇಳಿ ಅವ್ರಿಗೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡ್ತೀನಿ. ಅದೇನು ಎಲ್ಲ ಬಿಟ್ಬಿಟ್ಟು ಇಡೀ ಕ್ಯಾಬಿನೆಟ್ ನಿಂತು ಬಿಟ್ಟಿದಾರಲ್ಲ ಇವ್ರ ಪರವಾಗಿ. ಏನು ಸಿದ್ದರಾಮಯ್ಯನವರು ಇಡೀ ಕ್ಯಾಬಿನೆಟ್ ನಿಂತು ಬಿಟ್ಟಿದ್ದೀರಿ ಪ್ರಿಯಾಂಕ್ ಖರ್ಗೆ ಪರವಾಗಿ, ಬೇರೆ ಯಾವ ಪ್ರಕರಣದಲ್ಲೂ ಇಲ್ಲ. ಯಾಕೆ ಸಿದ್ದರಾಮಯ್ಯನವರೇ ನಿಮ್ ಕುರ್ಚಿ ಅಲ್ಲಾಡ್ತಾ ಇದೀಯಾ, ಅದಕ್ಕೆ ನಿಂತಿದ್ದೀರಾ? ಸೊ ಇಡೀ ಸರ್ಕಾರಕ್ಕೆ ಗೊತ್ತಿದೆ ಈ ಘಟನೆಯಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಪ್ರಿಯಾಂಕ್ ಖರ್ಗೆ ಅವರ ಕೈವಾಡ ಇದೆ. ಮಾತಾಡ್ಕೊಂಡು ಸುಪಾರಿ ಕೊಡುವಂತ ಗುಂಪನ್ನ, ರೌಡಿಸಂ ಮಾಡೋ ಗುಂಪನ್ನ ಜೊತೆಲಿ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಲ್ಲ ನೀವು. ಇದರಲ್ಲಿ ನನ್ನ ರೋಲ್ ಇಲ್ಲ ಅಂತ ಪ್ರೂವ್ ಮಾಡ್ಬೇಕು ಅಂದ್ರೆ ನೀವು ರಿಸೈನ್ ಮಾಡಿ ಎನ್ಕ್ವೈರಿ ಫೇಸ್ ಮಾಡ್ಬೇಕು. ಇಷ್ಟೇ ನಮ್ಮ ಒತ್ತಾಯ. ಕೆಲವ್ರಿಗೆ ಡೌಟ್ ಇದೆ, ಎಲ್ಲನೂ ಬಿಟ್ಬಿಟ್ಟು ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಯಾಕೆ ಇಟ್ಕೊಂಡಿದ್ದಾರೆ ಅಂತ. ಈ ಪ್ರಕರಣ ಬರೋವರೆಗೂ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಾವು ನೀನ್ ಯಾವ ದಾಸ ಅಂತಲೂ ಲೆಕ್ಕ ಮಾಡಿಲ್ಲ ನಾವು. ಈ ಪ್ರಕರಣದಲ್ಲಿ ನಿಮ್ಮ ಹೆಸರು ಬಂದದ್ರಿಂದ ನಾವು ಮಾತಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿಗೆ ಒಂದು ಸಂಸ್ಥೆ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟಿದ್ದಾರೆ. ಎನ್ಕ್ವೈರಿ ಮುಗಿಸ್ಕೊಂಡು ತಪ್ಪಿತಸ್ಥರಲ್ಲ ಅಂತ ಗೊತ್ತಾದ್ಮೇಲೆ ಒಳಗಡೆ ಬಂದಿದ್ದಾರೆ. ನೀವು ಅದು ಮಾಡ್ರಿ. ನಾಗೇಂದ್ರ ರಿಸೈನ್ ಮಾಡಿ ಜೈಲ್ಗೆ ಹೋಗಿರ್ಲಿಲ್ವಾ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ರಾಜೀನಾಮೆ ಕೊಡ್ಲಿಲ್ವಾ? ಯಾಕೆ? ಅವ್ರ ಹಿಂದೆ ರಾಜಕೀಯ ಒತ್ತಡ ಇಲ್ಲ ಅಂತ ರಾಜೀನಾಮೆ ಕೊಡಿಸ್ಬಿಟ್ರಿ. ಇಲ್ಲಿ AICC ಅಧ್ಯಕ್ಷರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರ ತಂದೆ. ಆ ಕಾರಣಕ್ಕೆ ರಾಜೀನಾಮೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ?
ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ, ವಿರೋಧ ಪಕ್ಷ ನಾಯಕರಿದ್ದಾರೆ, ಅವರೆಲ್ಲ ಮಾತಾಡ್ಬೇಕಾಗಿದೆ. ಕೊನೆಯದಾಗಿ ನಾನು ಮಾತು ಹೇಳ್ತಾ ಇದ್ದೀನಿ, ಇಲ್ಲಿ ಯಾರ್ಯಾರು ನಿಮ್ಮ ವಿರುದ್ಧ ಮಾತಾಡ್ತಾರೆ ಅವ್ರ ಮೇಲೆಲ್ಲ ರೌಡಿ ಕೇಸ್ ಹಾಕೋದು, ರೌಡಿ ಕೇಸ್ ಹಾಕ್ಬಿಡೋದು. ಇದೇನಿದು ನಿಜಾಮ್ರ ಆಡಳಿತನ? ಖರ್ಗೆ ಅಂಡ್ ಫ್ಯಾಮಿಲಿ ನಿಜಾಮ್ರ? ಇಲ್ಲಿರ್ತಕ್ಕಂಥ ಪೊಲೀಸರೆಲ್ಲ ರಜಾಕ್ರ? ಇದೆಲ್ಲ ನಡೆಯಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಆ ಸಂವಿಧಾನದ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾ ಇದೆ. ರಜಾಕರ್ನ ಸದೆ ಬಡಿದು ಮನೆ ಕಳಿಸಿದ್ದಾಯ್ತು, ನಿಜಾಮನ್ನ ಪಾಕಿಸ್ತಾನಕ್ಕೆ ಓಡಿಸಿದ್ದಾಯ್ತು. ನಿಮ್ಮನ್ನು ಮನೆ ಕಳಿಸ್ತಾರೆ ಜನ ಇವತ್ತಲ್ಲ ನಾಳೆ. Be careful. ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. So be careful. Baba Saheb Ambedkar ಹೆಸರು ಹೇಳ್ತಾ ಇರೋದ್ರಿಂದ ನೀವು ಕಾನೂನಿಗೆ ತಲೆಬಾಗಿ, ನೈತಿಕತೆಗೆ ತಲೆಬಾಗಿ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿ. ಅದರಲ್ಲಿ ಯಾರ್ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೆ, ಆಮೇಲೆ ತೀರ್ಮಾನ ಆಗ್ಲಿ. ಈ ಪ್ರಕರಣ ಕರ್ನಾಟಕ ಮಹಾರಾಷ್ಟ್ರ ಎರಡೂ ಭಾಗದಲ್ಲಿ ಹಂಚೋಗಿದೆ. ಬರೀ ಕರ್ನಾಟಕ ರಾಜ್ಯಕ್ಕೆ ಸೇರಿಲ್ಲ ಇದು. ಸುಫಾರಿ ಕಿಲ್ಲರ್ಸ್ ನ ನೀವು ಮಹಾರಾಷ್ಟ್ರದವ್ರ ಹೆಸರು ಇದೆ ಇದರಲ್ಲಿ, ಡೆತ್ ನೋಟ್ ಅಲ್ಲಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಸಹಜವಾಗಿ ನಾವು ಇದು ಸಿಐಡಿ ಎನ್ಕ್ವೈರಿ, ಕರ್ನಾಟಕದ ಪೊಲೀಸ್ ಎನ್ಕ್ವೈರಿನಲ್ಲಿ ಸತ್ಯ ಹೊರಬರಲ್ಲ ಅಂತ ನಂಬಿಕೆ ಇಟ್ಕೊಂಡು ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿ ಅಂತ ಕೇಳ್ತಾ ಇದ್ದೀವಿ. ಅಂತಾರಾಜ್ಯ ಪ್ರಕರಣ ಇರೋದ್ರಿಂದ ಇದನ್ನ ಸಿಬಿಐಗೆ ವಹಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಎಲ್ಲ ಬೇಡಿಕೆಗಳು. ಮತ್ತೆ ಸಚಿನ್ ಪಾಂಚಾಲ್ ಅವ್ರಿಗೆ ವಯಸ್ಸೆಷ್ಟ್ರಿ? 26 ವರ್ಷ. ನೀನು ಮಾತಾಡ್ಬಿಟ್ಟಿದೀಯಲ್ಲಪ್ಪ, ಒಬ್ಬ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಅವನಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಏನೆಲ್ಲ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾನೆ ಅಂತ ಗೊತ್ತಾ ನೀವು ಅಂತ ಮಾತಾಡಿದ್ರಲ್ಲ ನೀವು ಪ್ರಿಯಾಂಕ್ ಖರ್ಗೆ ಅವರೇ. ಅದೇ ಮಾನಸಿಕ ಒತ್ತಡಕ್ಕೆ ಸಚಿನ್ ಪಾಂಚಾಳ್ ಕೂಡ ಒಳಗಾಗಿದ್ದಾನೆ. ಅದರಲ್ಲೂ ಈ ಆತ್ಮಹತ್ಯೆ ಎಂತ ಆತ್ಮಹತ್ಯೆ, ಅವನು ನೇಣಾಕೊಂಡಿಲ್ಲ, ರೈಲ್ಗೆ ತಲೆ ಕೊಟ್ಟಿದ್ದಾನ್ರಿ. ಎಷ್ಟು ಫ್ರಸ್ಟ್ರೇಷನ್ ಆಗಿರ್ಬೋದು ಅವನಿಗೆ, ಎಂತಹ ಸಿಟ್ಟು ಬಂದಿರ್ಬೋದು ಆ ಹುಡುಗನಿಗೆ. 26 ವರ್ಷದ ಹುಡುಗ ಇನ್ನೂ 40-50 ವರ್ಷ ಜೀವನ ಮಾಡ್ಬೇಕಾದಂತ ಹುಡುಗ, ಆ ಕುಟುಂಬ ಇವತ್ತು ಬೀದಿಗೆ ಬಂದಿದೆಯಲ್ಲ, ನಾಚಿಕೆ ಆಗಲ್ವಾ ನಿಮಗೆ?
ಆ ಕುಟುಂಬಕ್ಕೆ ಆರ್ಥಿಕ ಶಕ್ತಿಯನ್ನು ಕೊಡಬೇಕು ಅಂದ್ರೆ 1 ಕೋಟಿ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಮೂರು ನಮ್ಮ ಬೇಡಿಕೆ.